ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು ಒಂದು ಇತಿಹಾಸ ಸಾಮ್ರಾಜ್ಯದೊಂದಿಗೆ ಬಂದಿದ್ದೇನೆ. ಯಾವ ಇತಿಹಾಸ ಸಾಮ್ರಾಜ್ಯ ನಿಮಗೂ ತುಂಬ ಕುತೂಹಲ ಆಗ್ತಾ ಇರಬೇಕು. ಯಾಕಂದರೆ ಒಬ್ಬ ವ್ಯಕ್ತಿಯ ಇತಿಹಾಸ ಸಾಮ್ರಾಜ್ಯ ಮೊದಲು ನಾವು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಇವತ್ತು ರಾಜಕಾರಣ ನೋಡ್ತಾ ಇದ್ದೀರಾ ನೀವು, ಕರ್ನಾಟಕ ಮತ್ತು ದೇಶದಲ್ಲಿ ದಿಢೀರನೆ ಮಂತ್ರಿ ಆಗಿಬಿಡ್ತಾರೆ, ದಿಢೀರನೆ ಶಾಸಕರಾಗ್ತಾರೆ, ದಿಢೀರನೆ ಸಂಸತ್ ಸದಸ್ಯರಾಗ್ತಾರೆ. ಅವರ ಹಿನ್ನೆಲೆ ಏನೂ ಅರ್ಥ ಮಾಡಲ್ದೆ ಯಾವುದೋ ಒಂದು ಗಾಳಿಯಲ್ಲಿ ಆರಿಸ್ಕೊಂಡ್ಬರ್ತಾರೆ. ಆದರೆ ಈಗ ಒಬ್ಬನ ಸ್ಟೋರಿ ತೊಗೊಂಬಂದಿದ್ದೀನಿ ನಾನು. ಈ ವ್ಯಕ್ತಿ ಎಂಥವನು, ಈ ವ್ಯಕ್ತಿ ಯಾವ ರೀತಿ ರಾಜಕಾರಣಕ್ಕೆ ಬಂದರು, ರಾಜಕಾರಣಕ್ಕೆ ಬರಲಿಕ್ಕೆ ಪ್ರೇರಣೆ ಏನು, ನಾನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಮಂತ್ರಿ ಸ್ಥಾನ ಹೊಂದುತ್ತೇನೆ, ಉನ್ನತ ದರ್ಜೆ ಅನ್ನೋ ಭಾವನೆ ಕಿಂಚಿತ್ತೂ ಇದ್ದಿರಲಿಲ್ಲ. ಆದರೆ ಈ ಬಾಲಕ ತನ್ನ ಸಣ್ಣ ವಯಸ್ಸಿನಲ್ಲಿ ತನ್ನ ಬೀದಿಯಲ್ಲಿ ಕ್ರಿಕೆಟ್ ಆಡುವಾಗ ಅಲ್ಲಿಯ ಒಂದು ಟ್ಯೂಬ್ಲೈಟ್ ಇರೋದಿಲ್ಲ. ನೋಡಿ ವೀಕ್ಷಕರೇ, ತುಂಬ ಕುತೂಹಲ ಸುದ್ದಿ ಇದೆ. ಆ ಟ್ಯೂಬ್ಲೈಟ್ ಇವರು ಸಾಯಂಕಾಲ ಆಡ್ತಿದ್ರು ಓಣಿಯಲ್ಲಿ, ಬೀದಿಯಲ್ಲಿ. ನಾವು ಎಲ್ಲ ಮೊದಲು ಆಡ್ತಿದ್ವಿ, ಆ ಟೈಪ್ ಅವರು ಆಡ್ತಿದ್ರು. ಆ ಬಾಲಕ ಆಡುತ್ತಿರುವಾಗ ಆ ಬೀದಿ ದೀಪ ಅಲ್ಲಿ ಇದ್ದಿರಲಿಲ್ಲ, ಅದು ಎಂದೋ ಸುಟ್ಟೋಗಿತ್ತು, ಏನು ಒಡೆದೋಗಿತ್ತೋ ಗೊತ್ತಿಲ್ಲ. ಆದರೆ ಅದನ್ನು ಹೊಸದಾಗಿ ಒಂದು ಟ್ಯೂಬ್ಲೈಟ್ ಹಾಕಿ ಅಂತ ಪದೇ ಪದೇ ಮುನ್ಸಿಪಾಲ್ಟಿಗೆ ಹೋದ ಬಾಲಕ. ಆದರೆ ಆ ಬಾಲಕನ ಮಾತಿಗೆ ಚಕಾರಿ ಹತ್ತಲಿಲ್ಲ ಆ ಮುನ್ಸಿಪಾಲ್ಟಿ. ಮತ್ತೆ ಯುವಕರ ಪಡೆಯೊಂದಿಗೆ ಆ ಮುನ್ಸಿಪಾಲ್ಟಿಗೆ ಹೋಗ್ತಾರೆ ಆ ಬಾಲಕ. ಅಲ್ಲೂ ಸಹಿತ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ ಆ ಮುನ್ಸಿಪಾಲ್ಟಿ ಸದಸ್ಯರು ಮತ್ತು ಅಲ್ಲಿಯ ಅಧ್ಯಕ್ಷರು ಮತ್ತು ಅಲ್ಲಿಯ ಮುಖ್ಯಾಧಿಕಾರಿ. ಆವಾಗ ಬಾಲಕ ಎಚ್ಚೆತ್ಕೊಳ್ತಾನೆ, ಈ ಕೌನ್ಸಿಲರು ಮತ್ತು ಅಧ್ಯಕ್ಷರಿಗೆ ಎಷ್ಟು ಪವರ್ ಇದೆ, ಒಂದು ಟ್ಯೂಬ್ಲೈಟ್ ಹಾಕಲಿಕ್ಕೆ ನಮ್ಮನ್ನು ಇಷ್ಟೊಂದು ಸತಾಯಿಸ್ತಾ ಇದ್ದಾರೆ, ಯಾಕೆ ನಾವೇ ಸಂಸತ್ ಸದಸ್ಯರಾಗಿ ಈ ಕೌನ್ಸಿಲರ್ ಆಗಿ ಈ ಮುನ್ಸಿಪಾಲ್ಟಿಗೆ ಚುನಾಯಿತ ನಾವೇಕೆ ಆಗಬಾರದು ಅನ್ನೋ ಮನೋಭಾವನೆ ಇಟ್ಕೊಂಡು ಒಂದು ಟೀಮನ್ನು ರಚನೆ ಮಾಡ್ತಾರೆ. ಆ ಟೀಮಿನ ಕ್ಯಾಪ್ಟನ್ ಒಬ್ಬರಾಗ್ತಾರೆ. ಆ ಬಾಲಕ ನೋಡಿ, ಇನ್ನೂ ಚಿಕ್ಕ ವಯಸ್ಸು, ಆ ಬಾಲಕ ಟೀಮಿನ ಕ್ಯಾಪ್ಟನ್ ಆಗ್ತಾನೆ. ಇಡೀ ನಗರಸಭೆ ವ್ಯಾಪ್ತಿಯಲ್ಲಿ ತನ್ನ ಪಡೆಯನ್ನೇ ಚುನಾವಣೆಗೆ ನಿಂತ್ಕೊಂಡ್ಬಿಡ್ತಾನೆ. ಆ ಟ್ಯೂಬ್ಲೈಟು ಹಾಕಂತ ಹೇಳಿದ ಒಂದು 6 ತಿಂಗಳಲ್ಲಿ ಚುನಾವಣೆ ಬರುತ್ತೆ. ನೋಡಿ, ಟೈಮ್ ಹೇಗಿರುತ್ತೆ, ವೇಳೆ ಹೇಗಿರುತ್ತೆ, ಹಣೆಬರ ಹೇಗೆ ಬರೆದಿರುತ್ತೆ, ಭವಿಷ್ಯ ನಿರ್ಧಾರ ಮಾಡೋವನು ಭಗವಂತನಿರುವಾಗ 6 ತಿಂಗಳಲ್ಲಿ ಚುನಾವಣೆ ಬರುತ್ತೆ. ಚುನಾವಣೆ ಬಂದ ತಕ್ಷಣ ಎಲ್ಲ ಪಡೆ ಯುವಕರ ಪಡೆ ನಿಂತ್ಕೊಂಡ್ಬಿಡುತ್ತೆ ಮುನ್ಸಿಪಾಲ್ಟಿ ಕೌನ್ಸಿಲರ್ಗಳಾಗಿ. ತಕ್ಷಣ ಮತದಾನ ಆಗುತ್ತೆ. ಮತದಾನದಲ್ಲಿ ಯುವಕರಿಗೆ ಒಂದು ಯಾಕೆ ನಾವು ಅವಕಾಶ ಕೊಡಬಾರ್ದು ಅನ್ನೋ ಮತದಾರ ತೀರ್ಮಾನ ತೆಗೆದುಕೊಳ್ತಾನೆ. ಆವಾಗ ಇಡೀ ಇವರ ಯುವಕ ಪಡೆ ಬಹುಮತದಿಂದ ಆರಿಸಿ ಬರುತ್ತೆ. ನೋಡಿ, ಕಳೆದ 30-40 ವರ್ಷಗಳಿಂದ ನಗರಸಭೆಯ ಚುಕ್ಕಾಣಿ ಹಿಡಿದವರಿಗೆ ಮುಖಭಂಗ ಆಗುತ್ತೆ, ಸೋಲಾಗತ್ತೆ, ಅವ್ರು ಎಲ್ಲರೂ ಮನೆ ಸೇರ್ತಾರೆ. ಯುವಕರ ಪಡೆ ಒಂದು ತಂಡ ತಯಾರಾಗುತ್ತೆ. ಆ ಯುವಕರ ಪಡೆ ಮತ್ತು ಯುವಕರ ನೇತೃತ್ವ ವಹಿಸಿದಂಥ ಯುವ ನೇತಾರ ಯಾರು ಗೊತ್ತಾ? ಇವತ್ತು ಅದೇ ಸುದ್ದಿಗೆ ಬಂದಿದ್ದೇನೆ. ಬಾಲ್ಯದಿಂದಲೇ ಸಮಾಜ ಚಟುವಟಿಕೆ, ಬಾಲ್ಯದಿಂದಲೇ ದೀನದಲಿತರ ಚಟುವಟಿಕೆ, ಬಾಲ್ಯದಿಂದಲೇ ಸುಖ ದುಃಖ ಕೇಳುವ ಚಟ. ಇಂಥ ಬಾಲಕ ಕರ್ನಾಟಕ ರಾಜ್ಯದ ಒಂದು ರಾಜ್ಯಪಾಲರ ಮುಂದೆ ನಿಂತ್ಕೊಂಡು ಪ್ರಮಾಣ ವಚನ ತೆಗೆದುಕೊಂಡು ಮಂತ್ರಿಯಾಗಿ ಸರ್ಕಾರಿ ಸೌಲಭ್ಯ ಸಹಿತ ಪಡೆದುಕೊಳ್ಳುವುದಿಲ್ಲ, ಸರ್ಕಾರಿ ವಾಹನವನ್ನು ತೆಗೆದುಕೊಳ್ಳುವುದಿಲ್ಲ. ಅಂಥ ಒಬ್ಬ ಬಾಲಕ ಇವತ್ತು ಸಂಸತ್ ಸದಸ್ಯನಾಗಲಿಕ್ಕೆ ಹೋಗ್ತಾ ಇದ್ದಾನೆ belgavi ಯ ಲೋಕಸಭಾ ಉಪಚುನಾವಣೆಯಲ್ಲಿ. ಇಂಥ ಬಾಲಕನನ್ನು ನಾವು ಬಹಳ ಅತ್ಯಧಿಕ ಮತಗಳಿಂದ ಆರಿಸಿ ಕಳಿಸುಗೋಸ್ಕರ ಲಕ್ಷಾಂತರ ಯುವಕ ಯುವತಿಯವರು ತಯಾರಾಗಿ ನಿಂತ್ಕೊಂಡಿದ್ದಾರೆ, ಹಿರಿಯರು ನಿಂತ್ಕೊಂಡಿದ್ದಾರೆ, ಜಾತಿ ಧರ್ಮ ಇಲ್ಲದವ್ರು ನಿಂತ್ಕೊಂಡಿದ್ದಾರೆ. ಸರ್ವ ಧರ್ಮದ ನೇತಾರ, ಸೋಲಿಲ್ಲದ ಸರ್ದಾರ ಅಂತ ಹೆಸರು ಪಡೆದುಕೊಂಡಿರುವ satish jarkiholi belgavi ಲೋಕಸಭಾ ಉಪಚುನಾವಣೆಗೆ ನಿಂತ ತಕ್ಷಣ ಅಲ್ಲಿ ಕಣ ರಂಗೇರ್ತಾ ಇದೆ. ನೋಡಿ, ಮುನ್ಸಿಪಾಲ್ಟಿಯಿಂದ ಬರ್ತಾರೆ. ಅವರ ಒಂದು ಸಂಕ್ಷಿಪ್ತ ಸ್ಟೋರಿ ಹೇಳ್ತೀನಿ. ಮುನ್ಸಿಪಾಲ್ಟಿಯಿಂದ ಬಂದು ಶುಗರ್ ಫ್ಯಾಕ್ಟ್ರಿಗೆ ಬರ್ತಾರೆ, ಚಿಕ್ಕ ಪುಟ್ಟ APMC PLD bank ತೆಗೆದುಕೊಳ್ತಾರೆ, ಪ್ರತಿಷ್ಠಿತ Ghataprabha ಸಹಕಾರಿ ಸಕ್ಕರೆ ಕಾರ್ಖಾನೆ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ, MLC ಚುನಾವಣೆಗೆ ನಿಂತ್ಕೋತಾರೆ, ಸ್ಥಳೀಯ ಸಂಘ ಸಂಸ್ಥೆಗಳಿಂದ MLC ಆಗಿ ಚುನಾಯಿತರಾಗ್ತಾರೆ, 2 ಬಾರಿ ಶಾಸಕರಾಗ್ತಾರೆ, ಯಮಕನಮರಡಿ ಮೀಸಲು ಕ್ಷೇತ್ರದಿಂದ ಶಾಸಕರಾಗಿ ಮಂತ್ರಿ ಆಗ್ತಾರೆ, ಜವಳಿ ಮಂತ್ರಿ ಆಗ್ತಾರೆ, ಅರಣ್ಯ ಮಂತ್ರಿ ಆಗ್ತಾರೆ, ಅಬಕಾರಿ ಮಂತ್ರಿ ಆಗ್ತಾರೆ, ಚಿಕ್ಕ ಕೈಗಾರಿಕಾ ಮಂತ್ರಿ ಆಗ್ತಾರೆ. ಆದರೆ ಯಾವುದೇ ಸವಲತ್ತು ಪಡೆಯಕೊಳ್ಳಲದ ಒಂದು ಜಯಪ್ರಕಾಶ್ ನಾರಾಯಣ್ ಮತ್ತು ಲೋಹಿಯಾವಾದಗಳಿಂದ ಬಂದಂಥ ಒಂದು ಸಮಾಜ ಸೇವಕ ಬುದ್ಧ ಬಸವ ಅಂಬೇಡ್ಕರರ ಟಿಪ್ಪು ಸುಲ್ತಾನರ ತತ್ವ ಸಿದ್ಧಾಂತದೊಂದಿಗೆ ಒಂದು ರಾಜಕಾರಣದಲ್ಲಿ ಕಾಲಿಟ್ಟಂಥ jarkiholi ಕುಟುಂಬದ ಒಬ್ಬ ಸಹೋದರ, ವಿಭಿನ್ನ ಸಹೋದರ ಅಂತ ನಾವು ಇವತ್ತು ಹೇಳಲಿಕ್ಕೆ ಬಂದಿದ್ದೀವಿ ವೀಕ್ಷಕರೇ. ಯಾಕೆಂದರೆ ಅವರ ರಾಜಕಾರಣ, ಅವರ ಕುಟುಂಬ ರಾಜಕಾರಣ ಮತ್ತು ಅವರ ಕುಟುಂಬವನ್ನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೇಗಾದರೂ ಮಾಡಿ ಹೆಡೆಮುರಿ ಕಟ್ಟಿ ಇವರನ್ನು ಮೂಲೆ ಗುಂಪು ಮಾಡಲಿಕ್ಕೆ ಕೆಲವು ಷಡ್ಯಂತ್ರಗಳು ನಡೆದೇ ನಡೆದಿರ್ತವೆ. ಯಾಕೆಂದರೆ ಯಾವಾಗಲೂ ಒಬ್ಬ ವ್ಯಕ್ತಿ ಬೆಳೆಯಬೇಕಾದ್ರೆ ಅವನ ಕಾಲು ಹಿಡಿಯೋ ಜನ ಇರ್ತಾರೆ. ಆವಾಗ ಅಬುಲ್ ಕಲಾಂ ಒಂದು ಮಾತು ಹೇಳ್ತಾರೆ, ಸಕ್ಕರೆ ಸಹವಾಸ ಮಾಡಿ ಹಾಲು ಸಿಹಿಯಾಗುತ್ತದೆ, ಹುಳಿಯ ಸಹವಾಸ ಮಾಡಿದ ಹಾಲು ಒಡೆದು ಹೋಗುತ್ತದೆ. ಅದೇ ರೀತಿ ಬದುಕು ಒಳ್ಳೆಯವರ ಸಹವಾಸ ಮಾಡಿದರೆ ಜೀವನ ಸುಖಮಯವಾಗುತ್ತದೆ, ಕೆಟ್ಟವರ ಸಹವಾಸ ಮಾಡಿದರೆ ಜೀವನ ಒಡೆದು ಹೋಗುತ್ತದೆ. ಈ ಎಲ್ಲಿ ಅವಮಾನ ಮಾಡ್ತಾರೆ, ಅವರು ಸನ್ಮಾನ ಮಾಡಲಿಕ್ಕೆ ಬರ್ತಾರೆ. ಎಲ್ಲಿ ನಿನಗೆ ಮಾನ ಮರ್ಯಾದೆ ಸಿಗುವುದಿಲ್ಲವೋ ಅಲ್ಲಿ ನಿನ್ನ ಕಾಲಲ್ಲಿಯ ಚಪ್ಪಲಿ ಸಹಿತ ಬಿಡಬೇಡಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸ್ವಾಮಿ ವಿವೇಕಾನಂದರು ಪದೇ ಪದೇ ತಮ್ಮ ಗ್ರಂಥದಲ್ಲಿ ಇದನ್ನು ಪ್ರಸ್ತಾಪಿಸಿದ್ದಾರೆ. ಅಂಥ ಒಬ್ಬ ಬಾಲಕ ಇವತ್ತು ರಾಜಕಾರಣದಲ್ಲಿ ಇನ್ನೂ ಚಿಕ್ಕ ವಯಸ್ಸಿದೆ, ಇವತ್ತು ಸಂಸತ್ ಸದಸ್ಯನಾಗಲಿಕ್ಕೆ belgaviಯಿಂದ ಲೋಕಸಭಾ ಉಪಚುನಾವಣೆಯ congress ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಆದರೆ ಅವರಿಗೆ ಸರ್ವರು ಬೆಂಬಲ ವ್ಯಕ್ತಪಡಿಸುತ್ತಿರುವ ರೀತಿ ನೀತಿ ನೋಡಿದರೆ ಎಷ್ಟೋ ಜನರು ಬಂದು ಬಂದು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ನೀವು ಗೆಲ್ಲು ಕುದುರೆ ಸರ್, ಸೋಲಿಲ್ಲ, ನೀವು ಜೀವನದಲ್ಲಿ ಸೋಲಿಲ್ಲ, ಸೋಲು ಎಲ್ಲಿ ಬರುತ್ತೆ ಅಲ್ಲಿ ಕೈ ಹಾಕಲ್ಲ, ಎಲ್ಲವನ್ನು ಅಧ್ಯಯನ ಮಾಡಿ ನುಗ್ಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಭಿನ್ನ ರಾಜಕಾರಣಿ, ಸಿಂಪಲ್ ರಾಜಕಾರಣಿ, ಚಾಣಾಕ್ಷ ಮತ್ತು ಚತುರ ರಾಜಕಾರಣಿ, ಮಾಸ್ಟರ್ ಮೈಂಡ್ ಅಂತ ನಾವು ಹೇಳ್ತಾ ಬಂದಿದ್ದೀವಿ ವೀಕ್ಷಕರೇ. ಅವ್ರದ್ದೊಂದು ಸಂಕ್ಷಿಪ್ತ ಸ್ಟೋರಿ ಹೇಳ್ತೀನಿ. ಯಾಕೆಂದರೆ ಯಾವಾಗಲೂ ಅವರು ತಮ್ಮ ಮನೆಗೆ ಬಂದವರಿಗೆ ಯಾವಾಗಲೂ ಆಶ್ರಯ ನೀಡ್ತಾರೆ, ಅವರಿಗೆ ಸುಖ ದುಃಖ ವಿಚಾರ ಮಾಡುವಂಥ ಶಕ್ತಿ ಕೊಡ್ತಾರೆ, ಅವರಿಗೆ ಹುರಿದುಂಬಿಸ್ತಾರೆ, ನಿಮ್ಮಿಂದ ನಾವಿದ್ದೀವಿ ಸಮಾಜ ಸೇವೆಯಲ್ಲಿ ತಲ್ಲೀನರಾಗಿ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಮಾತನ್ನು satish jarkiholi ಪದೇ ಪದೇ ಹೇಳ್ತಾರೆ. ಈ ಗುಡಿ ಗುಂಡಾರಗಳಲ್ಲಿ ಸಾಲು ಸಾಲಾಗಿ ನಿಲ್ಲುವುದಕ್ಕಿಂತ ಒಂದು ಗ್ರಂಥಾಲಯಗಳಲ್ಲಿ ಸಾಲು ಸಾಲಾಗಿ ನಿಂತು ವಿದ್ಯೆ ಕಲಿಯರಿ, ಆ ವಿದ್ಯೆಯೇ ನಿಮಗೆ ಇವತ್ತು ಬಾಳಿನ ಬೆಳಕಾಗಿ ಬರುತ್ತೆ. ವಿದ್ಯೆ ಇಲ್ಲದವನು ಹಾಳೂರು ಹದ್ದಿನಂತೆ ಅಂತ ಹಿರಿಯರ ವಾಣಿಯಂತೆ ಮುನ್ನುಗ್ಗುತ್ತಿರುವ ಇವತ್ತು satish jarkiholi ಕರ್ನಾಟಕ ರಾಜ್ಯದ ಒಂದು ಧ್ರುವತಾರೆಯಾಗಿ, ಒಂದು ನಕ್ಷತ್ರಂಗೆ ಸಮಾಜ ಸೇವೆಯಲ್ಲಿ ನೂರಾರು ಕೋಟಿ ರೂಪಾಯಿ ಇರ್ಬೋದು, ಆಶೆ ಆಮಿಷವಿಲ್ಲದೆ ಸಿಂಪಲ್ ರಾಜಕಾರಣಿ, ಮಗಳು ನೋಡಿ ಮಗ ನೋಡಿ ಎಲ್ಲರೂ ಸಮಾಜ ಸೇವೆಯಲ್ಲಿ ಕುಟುಂಬ ಸಹಿತ ಸಮಾಜ ಸೇವೆಯಲ್ಲಿ ನಿಂತಿದ್ದಾರೆ. ಅಂದರೆ ಇಂಥ ಸಂಸತ್ ಸದಸ್ಯ ನಾವು ಕಳ್ಕೋಬೇಕಾ? ಇಂಥ ಸಂಸತ್ ಸದಸ್ಯ ನಾವು ಕಳ್ಕೋಬಾರ್ದು. ಇಂಥ ಸಂಸತ್ ಸದಸ್ಯನನ್ನ ದೆಹಲಿಗೆ ಕಳಿಸಿ ನಮ್ಮ belgavi ಜಿಲ್ಲೆಯ ಕರ್ನಾಟಕ ಕೂಗನ್ನು ಲೋಕಸಭೆಯಲ್ಲಿ ಪ್ರತಿಧ್ವನಿಗೊಳಿಸೋಗೋಸ್ಕರ ಇವತ್ತು ನಾವು ಒಂದು ಶತ ಪ್ರಯತ್ನ ಮತ್ತು ಇವತ್ತು ಶಪಥ ಮಾಡಬೇಕಾಗತ್ತೆ. ಎಲ್ಲರೂ ಶಪಥ ಮಾಡಲಿಕ್ಕೆ ಈಗಾಗಲೇ ತಯಾರಿಯಾಗಿದ್ದಾರೆ. ಗೆಲುವಿನ ದಾರಿಯತ್ತ satish jarkiholi ಮಾರ್ಗೋಪಾಯಗಳನ್ನ ಕಂಡು ಹಿಡಿತಾ ಇದ್ದಾರೆ. ಅವರ ಅಪಾರ ಬೆಂಬಲಿಗರು ಅವರನ್ನು ಗೆಲ್ಲಿಸಲಿಕ್ಕೆ ಈಗಾಗಲೇ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಬರುವ 17 ದಾರಿ ಕಾಯ್ತಾ ಇದ್ದಾರೆ. ಸೋಮವಾರ ನಾಮಪತ್ರ ಆಗುತ್ತೆ, ಮನೆ ಮನೆಗೆ ಹೋಗ್ತಾರೆ ಅವರ ಕಾರ್ಯಕರ್ತರು, ಅವರ ಬಾಲಕ ಬಾಲಕಿಯರು, ಮುಗ್ಧ ಜನರು ಇದ್ದಾರೆ, ಎಷ್ಟೋ ಜನ, ಎಷ್ಟೊಂದು ಹಿರಿಯರಿದ್ದಾರೆ, ಎಷ್ಟೊಂದು ಕಿರಿಯರಿದ್ದಾರೆ, ಎಷ್ಟೊಂದು ಅನುಭವಿಕರಿದ್ದಾರೆ, ಎಷ್ಟೊಂದು ಪಾರಂಗತ ಹೊಂದಿದವರಿದ್ದಾರೆ, ಪದವೀಧರಿದ್ದಾರೆ, ಎಷ್ಟೊಂದು ಮಾಧ್ಯಮದವರಿದ್ದಾರೆ, ವಕೀಲರಿದ್ದಾರೆ. ಎಲ್ಲರೂ ಅವರ ಕಾರ್ಯಗಳನ್ನು ಮೆಚ್ಚಿ ಇವತ್ತು ಅವರ ಬಗ್ಗೆ ಎಷ್ಟೋ ಜನ ಪುಸ್ತಕ ಬರೆದಿದ್ದಾರೆ, ಅವರ ಲೇಖನಗಳನ್ನು ಬರೆದಿದ್ದಾರೆ, ಅವರ ಬಗ್ಗೆ ಎಷ್ಟೊಂದು ಗ್ರಂಥಗಳನ್ನು ಅಧ್ಯಯನ ಮಾಡಿಯೇ ಸಹಿತ ಅವರ ರೆಫರೆನ್ಸ್ ಮುಖಾಂತರ ಅವರ ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆ. ಸ್ಮಶಾನದಲ್ಲಿ ಯಾರಾದರೂ ವಾಸ್ತವ್ಯ ಮಾಡ್ತಾರ? ಕಾರನ್ನು ಹೊಸದಾಗಿ ತಂದವರು ಮನೆ ಮುಂದೆ ಇಟ್ಕೊಂಡು ಪೂಜೆ ಪುನಸ್ಕಾರ ಮಾಡಿ ನೂರಾರು ಜನರಿಗೆ ಪೇಡೆ ಹಂಚುವ ಕಾರ್ಯ ಮಾಡಲ್ಲ ವ್ಯಕ್ತಿ. ಇವರು ಸ್ಮಶಾನದಲ್ಲಿ ತಮ್ಮ ಕಾರು ಉದ್ಘಾಟನೆ ಮಾಡ್ತಾರೆ. ಅವರ ಪ್ರೇರಣೆಯೊಂದಿಗೆ ಅವರ ಗೆಳೆಯರು ಸಹಿತ 5-10 ಕಾರುಗಳನ್ನು ತಂದು ಸ್ಮಶಾನದಲ್ಲಿ ಇವತ್ತು ಪೂಜೆ ಮಾಡಿ ವಿಭಿನ್ನ ಕಾರ್ಯಕ್ರಮ ಕರ್ನಾಟಕ ರಾಜ್ಯದಿಂದ ಇವತ್ತು ದೇಶಕ್ಕೆ ಒಂದು ವಿಭಿನ್ನ ರೀತಿಯ ವಿನೂತನ ಕಾರ್ಯಕ್ರಮ ಹಾಕಿಕೊಳ್ಳುವಲ್ಲಿ satish jarkiholi ಅವರು ಕಾರ್ಯೋನ್ಮುಖರಾಗ್ತಾ ಇದ್ದಾರೆ. belgavi ಲೋಕಸಭಾ ಉಪಚುನಾವಣೆಯಲ್ಲಿ ನೋಡಿ ಏನಾಗ್ತಾ ಇದೆ. ಇಲ್ಲಿ ಮಹಾನ್ ಸ್ವಾಮೀಜಿಗಳಿದ್ದಾರೆ. ಮಹಾನ್ ಸ್ವಾಮೀಜಿಗಳು ಅಂದರೆ ಅವರು ಧರ್ಮದ ಪ್ರಚಾರಕರು, ಧರ್ಮದ ಸಂರಕ್ಷಣೆಯವರು. ಅವರೂ ಸಹಿತ satish jarkiholi ಅವರ ಕಾರ್ಯಕ್ರಮ ಮೆಚ್ಚಿ ಅವರ ಕಾರ್ಯಕ್ರಮಕ್ಕೆ ಬಂದು ಹಾರೈಸ್ತಾರೆ, ಅಭಿನಂದನೆ ಸಲ್ಲಿಸ್ತಾರೆ, ಆಶೀರ್ವಾದ ಮಾಡ್ತಾರೆ. ಮುನ್ನುಗ್ಗಿ satish jarkiholi ಅವರೇ, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಜಾತಿ ಮತಭೇದವಿಲ್ಲದೆ ಎಲ್ಲರೂ ಅವರ ಕೈ ಜೋಡಿಸಿ ಇವತ್ತು ನಿಂತಿದ್ದಾರೆ. ಅಂದರೆ ಅವರ ಸಂಕ್ಷಿಪ್ತ ಸ್ಟೋರಿ ಇವತ್ತು ನಾವು ಹೇಳಲೇಬೇಕು. ಯಾಕಂದರೆ ಅವರ ಸಾಮ್ರಾಜ್ಯ ಇತಿಹಾಸ ನಿಮಗೂ ಗೊತ್ತಾಗಬೇಕು. ಎಲ್ಲಿಂದ ಬಂದು ಬೆಳೆದ ಬಾಲಕ, ಏನು ಆದ ಬಾಲಕ, ಇವತ್ತು ಕರ್ನಾಟಕ ಪ್ರಮಾಣವಚನ, ನಾಳೆ ದೆಹಲಿ ಲೋಕಸಭೆಯಲ್ಲಿ ಒಬ್ಬ ಸ್ಪೀಕರ್ ಮುಂದೆ ಪ್ರಮಾಣವಚನ ಆಗುತ್ತೆ. ಇಂಥ ಒಬ್ಬ ವ್ಯಕ್ತಿಯನ್ನು ನಾವು ಕಳ್ಕೊಳ್ಳಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ಎಷ್ಟೋ ಜನರು ನಿನ್ನೆಯಿಂದ ಒಂದು ಸುದ್ದಿ ಪ್ರಸಾರ ಮಾಡಿದ್ದೀವಿ ನಾವು ಅವರ ನೇರ ಸಂದರ್ಶನ. ಎಷ್ಟೋ ಜನರು ಅವರ ಅಭಿಮಾನಿಗಳು ನಮಗೆ ದೂರವಾಣಿ ಮುಖಾಂತರ ಮತ್ತೊಂದು ಸ್ಟೋರಿ ಮಾಡಿ ಸರ್, ಅವರ ಹಿನ್ನೆಲೆ ನಮಗೆ ಗೊತ್ತಿಲ್ಲ, ಅವರು ಎಲ್ಲಿಂದ ಬಂದರು, ಹೇಗೆ ರಾಜಕಾರಣದಲ್ಲಿ ಪಾದಾರ್ಪಣೆಗೊಂಡರು, ಅವರ ಬೆಳವಣಿಗೆ ಎಲ್ಲಿ ಆಯಿತು, ರಾಜಕಾರಣಕ್ಕೆ ಏಕೆ ಬಂದರು ಅನ್ನೋದನ್ನು ನಮಗೆ ತಿಳಿಸಿ ಅಂದಾಗ ಇವತ್ತು ನಾವು ಮತ್ತೆ ವಿಶೇಷ ಸುದ್ದಿಯೊಂದಿಗೆ ಅವರ ಸ್ಟೋರಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಅವರು ಯಾವುದೋ ಒಂದು ಬಿಸ್ನೆಸ್ ಮಾಡ್ಬೋದಿತ್ತು, ಅನೇಕ ಸಕ್ಕರೆ ಕಾರ್ಖಾನೆಗಳನ್ನ ಮಾಡಿದ್ದಾರೆ, ಅನೇಕ ಉದ್ಯೋಗಗಳು ಇವೆ ಅವರ ಹತ್ರ, ಅನೇಕ ಆಸ್ತಿ ಪಾಸ್ತಿಗಳಿವೆ, ಎಲ್ಲವನ್ನೂ ಮಾಡಬಹುದು ಅವರು. ಜಮೀನಿದೆ ಸಾಕಷ್ಟು, ಕೃಷಿ ಜಮೀನು, ಅದರಲ್ಲೇ ಬದುಕಬಹುದಾಗಿತ್ತು. ಯಾಕೆ ಬೇಕಾಗಿತ್ತು ಈ ಸಮಾಜ ಸೇವೆ? ಬಡ ಜನರ ಕೂಗಿಗೆ ಸ್ಪಂದಿಸುವಂಥ ಒಬ್ಬ ದಲಿತ ಎಷ್ಟೊಂದು ತೊಂದರೆಯಲ್ಲಿದ್ದಾನೆ, ಒಬ್ಬ ಹಿಂದುಳಿದ ವರ್ಗದವರು ಎಷ್ಟೊಂದು ಬಹಳ ತೊಂದರೆಯಲ್ಲಿದ್ದಾರೆ. ಆ ಅಹಿಂದ ಮತಗಳ ಒಂದು ಕ್ರೋಢೀಕರಣ ಮಾಡಿ ರಾಜ್ಯಕ್ಕೆ ಇವತ್ತು ಒಂದು ಚುಕ್ಕಾಣಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವಂಥ ಏಕೈಕ ವ್ಯಕ್ತಿ ಅಂದರೆ satish jarkiholi. ವೀಕ್ಷಕರೇ, ಅವ್ರದ್ದೊಂದು ಸಂಕ್ಷಿಪ್ತ ಸ್ಟೋರಿ ಹತ್ತಿ ನೋಡಿ. ಅವರ ಪೂರ್ಣ ಹೆಸರು ಸತೀಶ್ ಲಕ್ಷ್ಮಣರಾವ್ jarkiholi, ಜನ್ಮ ದಿನಾಂಕ 1/6/62, ವಿದ್ಯಾರ್ಥಿ PUC, ಉದ್ಯೋಗ ಕೃಷಿಕ ಹಾಗೂ ಕೈಗಾರಿಕೋದ್ಯಮಿ ಹಾಗೂ ಸಾಮಾಜಿಕ ಚಟುವಟಿಕೆ. ಉದ್ಯಮಿಯಾಗಿ satish jarkiholi ಅವರು 92ರಲ್ಲಿ belgavi DCC bank ನಿರ್ದೇಶಕರಾಗ ಮೂಲಕ ರಾಜಕೀಯ ಜೀವನ ಆರಂಭಿಸ್ತಾರೆ. ಸತೀಶ್ ಶುಗರ್ಸ್ನ ಸಾಮಾಜಿಕ ಕಾರ್ಯಗಳ ಮೂಲಕ ಬಹುಬೇಗ ತಮ್ಮ ಪ್ರಚಾರ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡು 94ರಲ್ಲಿ ಕರ್ನಾಟಕ ರಾಜ್ಯ ಸಹಕಾರಿ ಸಕ್ಕರೆ ಕಾರ್ಖಾನೆ ಮಹಾಮಂಡಳದ ನಿರ್ದೇಶಕರಾಗ್ತಾರೆ. 97ರಲ್ಲಿ belgavi ಜಿಲ್ಲೆಯ ಸ್ಥಳೀಯ ಸಂಘ ಸಂಸ್ಥೆಗಳ ಕ್ಷೇತ್ರದಿಂದ ಜನತಾದಳ ಪಕ್ಷದಿಂದ ಸ್ಪರ್ಧಿಸಿ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. 2004-5ರಲ್ಲಿ JDSನಿಂದ ಸ್ಪರ್ಧಿಸಿ ವಿಧಾನ ಪರಿಷತ್ ಸದಸ್ಯರಾಗಿ ಮರು ಆಯ್ಕೆಯಾಗುತ್ತಾರೆ. ಜೊತೆಗೆ ಸಚಿವ ಸ್ಥಾನವೂ ಅವರಿಗೆ ಒಲಿದು ಬಂತು. congress JDS ಸಮ್ಮಿಶ್ರ ಸರ್ಕಾರದಲ್ಲಿ ಜವಳಿ ಖಾತೆ ಸಚಿವರಾಗಿ ಕಾರ್ಯನಿರ್ವಹಿಸ್ತಾರೆ. ವೀಕ್ಷಕರೇ ನೋಡಿ, 2008ರಿಂದ ಸತತವಾಗಿ ಆಯ್ಕೆ, ಸೋಲಿಲ್ಲದ ಸರ್ದಾರ. 2008ರಲ್ಲಿ ವಿಧಾನಸಭಾ ಕ್ಷೇತ್ರಗಳು ಮರು ವಿಂಗಡಣೆಯಾದಾಗ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ST ಮೀಸಲು ಕ್ಷೇತ್ರವಾಗುತ್ತೆ. ಯಮಕನಮರಡಿ ST ವಿಧಾನಸಭಾ ಮೀಸಲು ಕ್ಷೇತ್ರದಿಂದ congress ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಶಾಸಕರಾಗಿ ಪ್ರಥಮ ಬಾರಿಗೆ ಆಯ್ಕೆ ಆಗ್ತಾರೆ. 2013ರಲ್ಲಿ ಶಾಸಕರಾಗಿ ದ್ವಿತೀಯ ಬಾರಿಗೆ ಆಯ್ಕೆಯಾಗುವುದರ ಜೊತೆಗೆ ಅಬಕಾರಿ ಮತ್ತು belgavi ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದಾರೆ. 2014ರಲ್ಲಿ ಸಣ್ಣ ಕೈಗಾರಿಕಾ ಮತ್ತು belgavi ಜಿಲ್ಲಾ ಉಸ್ತುವಾರಿಯಾಗಿ ಕಾರ್ಯನಿರ್ವಹಿಸ್ತಾರೆ. 2018ರಲ್ಲಿ congress ಪಕ್ಷದಿಂದ ಯಮಕನಮರಡಿ ಕ್ಷೇತ್ರದ ಶಾಸಕರಾಗಿ ತೃತೀಯ ಬಾರಿಗೆ ಆಯ್ಕೆ ಆಗ್ತಾರೆ, ಹ್ಯಾಟ್ರಿಕ್ ಆಗುತ್ತಾರೆ. 2018ರ congress ಮತ್ತು JDS ಸಮ್ಮಿಶ್ರ ಸರ್ಕಾರದಲ್ಲಿ ಅರಣ್ಯ ಇಲಾಖೆ ಸಚಿವ ಹಾಗೂ belgavi ಜಿಲ್ಲಾ ಉಸ್ತುವಾರಿಯಾಗಿ ಕಾರ್ಯನಿರ್ವಹಿಸ್ತಾರೆ. 17 ಜೂನ್ 1ರಂದು AICC ದೆಹಲಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಆಗ್ತಾರೆ. 17 ಆಗಸ್ಟ್ 1ರಂದು ತೆಲಂಗಾಣ ರಾಜ್ಯದ AICC ಕಾರ್ಯದರ್ಶಿಯಾಗಿ ನೇಮಕವಾಗ್ತಾರೆ. 2020 ಜುಲೈ 2ರಂದು KPCC ಕಾರ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ಪಕ್ಷ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಕೊಳ್ತಾರೆ. ವಿವಿಧ ಹುದ್ದೆಗಳು ನೋಡಿ ಅವ್ರದ್ದು. ಚೇರ್ಮನ್ರಾಗಿ ನಾಯಕ್ ಸ್ಟೂಡೆಂಟ್ ಫೆಡರೇಷನ್ Gokak, ಮಾಜಿ ನಿರ್ದೇಶಕರು Ghataprabha ಸಹಕಾರಿ ಸಕ್ಕರೆ ಕಾರ್ಖಾನೆ 1993-95ರಲ್ಲಿ, ಅಧ್ಯಕ್ಷರು Gokak ನಗರ ಅಭಿವೃದ್ಧಿ ಸಂಘ, ಚೇರ್ಮನ್ನರು ಸತೀಶ್ ಶುಗರ್ ಹುಣಸಾಳ, ದಕ್ಷಿಣ ಭಾರತದ ST ಸಮುದಾಯದ ಪದಾಧಿಕಾರಿ. ಇವರು ಬಾಲ್ಯದಿಂದಲೂ ಕ್ರಿಕೆಟ್ ಮತ್ತು ವಾಲಿಬಾಲ್ ಕ್ರಿಕೆಟ್ಗಳ ಅತ್ಯುತ್ತಮ ಕ್ರೀಡಾಪಟುವಾಗಿರ್ತಾರೆ. 81ರಿಂದ BUCC cricket ಕ್ಲಬ್ನ ಸದಸ್ಯರಾಗಿರ್ತಾರೆ. 84ರಲ್ಲಿ ನಡೆದ ಕಾಲೇಜುಗಳ ಜೋನಲ್ ಲೆವೆಲ್ ಕ್ರೀಡೆಗಳಲ್ಲಿ ಭಾಗವಹಿಸಿ ಅನೇಕ ಪ್ರಶಸ್ತಿಗಳನ್ನು ಪಡೆದಿರ್ತಾರೆ. ಅಲ್ಲದೆ ಇವರು 85ರ ಮಾರ್ಚದಲ್ಲಿ 17ನೇ ಅಖಿಲ ಭಾರತ ವಾಲಿಬಾಲ್ ಫೆಡರೇಷನ್ ಪಂದ್ಯಾವಳಿಯನ್ನು Gokak ದಲ್ಲಿ ಅತ್ಯಂತ ಶ್ರಮಪಟ್ಟು ಯಶಸ್ವಿಯಾಗಿ ನಡೆಸಿರುತ್ತಾರೆ. ವೀಕ್ಷಕರೇ, 1986ರಲ್ಲಿ ನೋಡಿ ಶಿಕ್ಷಣದಲ್ಲಿ ಕ್ರಾಂತಿ ಹಬ್ಬಿಸಿದ satish jarkiholi Lakshmi ಎಜುಕೇಷನ್ ಟ್ರಸ್ಟ್ ಸಂಸ್ಥೆಯನ್ನು ಪ್ರಾರಂಭಿಸಿ Gokak ನಗರದಲ್ಲಿ ಅತ್ಯಂತ ಶ್ರೇಷ್ಠ ಶಿಕ್ಷಣವನ್ನು ಬಡ ಮಕ್ಕಳಿಗೆ ಅನುಕೂಲವಾಗುವ ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದಾರೆ. 1992ರಲ್ಲಿ ಬಡ ಹಿಂದುಳಿದ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಯೋಗ್ಯ ಶಿಕ್ಷಣ ಪಡೆಯಲು ಅನುಕೂಲವಾಗುವಂತೆ Gokak ಹಾಗೂ belgavi ಜಿಲ್ಲೆಯ ಅನೇಕ ಸ್ಥಳಗಳಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳನ್ನು ಪ್ರಾರಂಭಿಸ್ತಾರೆ. ಪ್ರತಿಭೆಗಳನ್ನು ಪ್ರೋತ್ಸಾಹಿಸಲು ಸತೀಶ್ ಶುಗರ್ಸ್ ಅವಾರ್ಡ್ ಹೆಸರಿನಲ್ಲಿ ಪ್ರತಿ ವರ್ಷ ಸಾಂಸ್ಕೃತಿಕ ಸ್ಪರ್ಧೆ ಹಾಗೂ ಕ್ರೀಡಾಕೂಟಗಳನ್ನು ಆಯೋಜಿಸುತ್ತಿದ್ದಾರೆ. ಬಂತು ನೋಡಿ ಮತ್ತೊಂದು ಮಹತ್ವದ ಕಾರ್ಯ, ಮಾನವ ಬಂಧುತ್ವ ವೇದಿಕೆ ಮೂಲ ಮೌಢ್ಯ ವಿರೋಧಿ ಕಾರ್ಯಕ್ರಮ. ಮಾನವ ಬಂಧುತ್ವ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾಗಿಯೂ satish jarkiholi ಅವರು ವೇದಿಕೆ ಮೂಲಕ ರಾಜ್ಯಾದ್ಯಂತ ಮೌಢ್ಯ ವಿರೋಧಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾರೆ. ಪ್ರತಿ ವರ್ಷ ಡಾಕ್ಟರ್ BR Ambedkar ಮಹಾಪರಿನಿರ್ವಾಣ ದಿನದಂದು belgavi ಯಲ್ಲಿ ಮೌಢ್ಯ ವಿರೋಧಿ ಸಮಾವೇಶ ಹಾಗೂ ಸ್ಮಶಾನ ವಾಸ್ತವ್ಯ ಮಾಡುತ್ತಿದ್ದಾರೆ. ಗ್ರಹಣ ಕಾಲದಲ್ಲಿ ಸ್ಮಶಾನದಲ್ಲಿ ಊಟದ ವ್ಯವಸ್ಥೆ, ವಾಹನಗಳಿಗೆ ಸ್ಮಶಾನದಲ್ಲಿ ಚಾಲನೆ ನೀಡುವುದು ಸೇರಿದಂತೆ ಇನ್ನಿತರೆ ಮೌಢ್ಯ ವಿರೋಧಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಮೌಢ್ಯದ ವಿರುದ್ಧ ಹೋರಾಟ ನಡೆಸುತ್ತಾರೆ. ಸೋಲಿಲ್ಲದ ಸರ್ದಾರ ಬಾಲ್ಯದಿಂದಲೂ ನಾಯಕತ್ವ ಗುಣವನ್ನು ಮೈಗೂಡಿಸಿಕೊಂಡಿರುವ satish jarkiholi ಪ್ರತಿಯೊಂದು ಹೆಜ್ಜೆಯನ್ನು ಚಾಣಾಕ್ಷತನದಿಂದಲೇ ಇಡುತ್ತಾರೆ. ಸಂಘಟನಾ ಚತುರರಾಗಿರುವ ಸತೀಶ್ ಅವರಿಗೆ ರಾಜ್ಯಾದ್ಯಂತ ಅಪಾರ ಬೆಂಬಲಿಗರು ಇದ್ದಾರೆ. ಇದುವರೆಗೆ ಸ್ಪರ್ಧಿಸಿದ ಎಲ್ಲ ಚುನಾವಣೆಗಳಲ್ಲೂ ಜಯಗಳಿಸುವ ಮೂಲಕ ಸತೀಶ್ ಸೋಲಿಲ್ಲದ ಸರ್ದಾರರಾಗಿದ್ದಾರೆ. belgavi ಲೋಕಸಭಾ ಚುನಾವಣೆಗೆ congress ಪಕ್ಷದ ಅಭ್ಯರ್ಥಿ, ಒಕ್ಕೊರಲಿನ ಅಭ್ಯರ್ಥಿಯಾಗಿ satish jarkiholi ಅವರು ಚುನಾವಣಾ ರಣತಂತ್ರ ಹೆಣೆಯುವುದರಲ್ಲಿ ಎತ್ತಿದ ಕೈ. ಉಪ ಚುನಾವಣೆಯಲ್ಲಿ ಅವರು ಯಾವ ರೀತಿಯ ರಣತಂತ್ರಗಳನ್ನು ಹೆಣೆದು ಗೆಲುವು ಸಾಧಿಸಲಿದ್ದಾರೆ ಎಂಬುದನ್ನೇ ಕಾದು ನೋಡಬೇಕು. ಈ ವ್ಯಕ್ತಿ ಗೆಲುವು ಸಾಧ್ಯ, 100ಕ್ಕೆ 100 ಸತ್ಯ ಅಂತ ಜನ ಹೇಳ್ತಾರೆ, ಅವರ ಅಭಿಮಾನಿಗಳು ಹೇಳ್ತಾರೆ. ಇವರನ್ನು ಲೋಕಸಭೆಗೆ ಕಳಿಸಬೇಕು. ಲೋಕಸಭೆ ಒಂದು ಕ್ಷೇತ್ರ, ದೊಡ್ಡ ಕ್ಷೇತ್ರ ಇದೆ. ಇಲ್ಲಿ ಅನಿವಾಸಿ ಭಾರತೀಯರಿಂದ ಅನೇಕ ಕಾರ್ಖಾನೆಗಳನ್ನ ಪ್ರಾರಂಭಿಸಬೇಕು. ಕೌಶಲ್ಯಾಭಿವೃದ್ಧಿ, ಮಾನವ ಸಂಪನ್ಮೂಲ ಇಲಾಖೆಯಿಂದ belgavi ಲೋಕಸಭೆ ಎಷ್ಟೋ ದೊಡ್ಡ ದೊಡ್ಡ ಪ್ರತಿಷ್ಠಿತ ವ್ಯಕ್ತಿಗಳು ಆರಿಸಿ ಹೋದರೂ ಸಹಿತ ನೆನೆಗುದಿಗೆ ಬಿದ್ದಂಥ ಈ belgavi ಲೋಕಸಭಾ ಇದನ್ನು ಒಂದು ಅಭಿವೃದ್ಧಿಗೊಳಿಸಬೇಕು ಒಂದು ಕನಸಿದೆ. ಪ್ರತಿ ತಾಲೂಕಿನಲ್ಲಿ ಒಂದು ಸ್ವಂತ ಕಚೇರಿ ಪ್ರಾರಂಭಿಸಬೇಕು, ಸರಳವಾಗಿ ವಿರಳವಾಗಿ ಸಂಸತ್ ಸದಸ್ಯ ಸಿಗಬೇಕು ಅನ್ನುವ ಕೆಲವು ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಇವೆಲ್ಲ ಯೋಜನೆಗಳಿಂದ belgavi ಲೋಕಸಭೆಯ 10 ಲಕ್ಷ ಮತದಾರರು ಇವತ್ತು ಅವರು ಬೆನ್ನು ಹತ್ತಿದಾರಂದ್ರೆ ಆ 10 ಲಕ್ಷ ಮತದಾರರು ಅವರಿಗೆ ಮತ ಕೊಟ್ಟರೆ ಅವರ ಬಾವುಟ ಲೋಕಸಭೆಯಲ್ಲಿ ಹೋಗುತ್ತೆ. ಆದರೆ ನಿಮಗೆ ತುಂಬ ಮರ್ಯಾದೆಯ ಗೌರವ ಸಹಿತ ಸಿಗುತ್ತೆ. ಯಾಕೆಂದರೆ ಲೋಕಸಭೆಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳಲ್ಲಿ ಮಾಡುವಲ್ಲಿ, ಸ್ವಂತ ಮಾಡುವಲ್ಲಿ ಸಹಿತ ಹಿಂದೆ ಮುಂದೆ ನೋಡಲಾರದಂಥ ಈ satish jarkiholi ಆಯ್ಕೆ ನಿಮ್ಮ ಕೈಯಲ್ಲಿದೆ ವೀಕ್ಷಕರೇ. ಅವರ ಸಾಮಾಜಿಕ ಚಟುವಟಿಕೆ ನೋಡಿ ಇಂಥವರಿಗೆ ಬೆಂಬಲಿಸಿ, ಇಂಥವರು ನಿಮ್ಮ ಜೊತೆ ಇದ್ದರೆ ಇನ್ನು belgavi ಕರ್ನಾಟಕದ ದಿಕ್ಕನ್ನು ಸಹಿತ ಬದಲಿಸುವಂಥ ಒಂದು ಚಾಣಾಕ್ಷ ರಾಜಕಾರಣಿದ್ದಾರೆ. ಇದೇ ಇವತ್ತಿನ ಕಂಪ್ಲೀಟ್ ಸ್ಟೋರಿ ವೀಕ್ಷಕರೇ. ಇವರ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳ ಮತ್ತು ಸಾಮಾಜಿಕ ಚಟುವಟಿಕೆಗಳ ಸ್ಟೋರಿಯೊಂದಿಗೆ ಮತ್ತೊಮ್ಮೆ ಬರ್ತೀನಿ ವೀಕ್ಷಕರೇ. ನೀವು ನಿರೀಕ್ಷಿಸಿ, ನೀವು No.1 channel follow ಮಾಡೋದನ್ನು ಮರೆಯಬೇಡಿ. No.1 channel subscribe ಆಗಿ ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.